Sukta ನ್ಯೂಸಿಗೆ ಸ್ವಾಗತ. ನಾನು ರಮೇಶ್ ಶ್ರೀನಿವಾಸ್. ಬಂಟ್ವಾಳ ತಾಲೂಕಿನ ಸಿದ್ದಕಟ್ಟೆ ಪೂಂಜ ಶ್ರೀ ಪಂಚದುರ್ಗ ಪರಮೇಶ್ವರಿ ದೇವಸ್ಥಾನದಲ್ಲಿ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಸಮಾಲೋಚನಾ ಸಭೆ ನಡೆಯಿತು. ಕೃಷ್ಣ ಪ್ರಸಾದ್ ಅಸ್ರಣ್ಣರವರ ಮುಂದಾಳತ್ವದಲ್ಲಿ ನಡೆದ ಸಭೆಯಲ್ಲಿ ನೂತನ ಕೊಡಿಮರ ಸಮರ್ಪಣೆ, ಕ್ಷೇತ್ರಕ್ಕೆ ಜಾಗ ಖರೀದಿ, ದೇವಸ್ಥಾನದ ಅಂಗಣಕ್ಕೆ ಶೀಟು ಅಳವಡಿಕೆ ಈ ಮೂರು ವಿಚಾರವಾಗಿ ಚರ್ಚೆ ನಡೆದಿದ್ದು, ಕ್ಷೇತ್ರದ ಪ್ರಮುಖರಾದ ಲಕ್ಷ್ಮೀನಾರಾಯಣ ಆಚಾರವರು ಕೊಡಿಮರ ಸಮರ್ಪಣೆಯ ಬಗ್ಗೆ ಪ್ರಸ್ತಾಪಿಸಿದರು. ಕ್ಷೇತ್ರದ ಪ್ರಧಾನ ಅರ್ಚಕ ಪ್ರಕಾಶ್ ಆಚಾರ್ಯ ಪೂಂಜರವರು ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯಬೇಕಾದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರಣೆ ನೀಡಿದರು. ಸಭೆಯಲ್ಲಿ ನೂತನ ವ್ಯವಸ್ಥಾಪನಾ ಸಮಿತಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಿರುವ ಯೋಜನೆಗಳನ್ನು ಗ್ರಾಮಸ್ಥರ ಮುಂದೆ ಹಂಚಿಕೊಂಡರು. ಕ್ಷೇತ್ರದಲ್ಲಿ ನಡೆಯುವ ಅಭಿವೃದ್ಧಿ ಕಾರ್ಯಗಳಿಗೆ ಐದು ಗ್ರಾಮದ ಜನರು ಉತ್ತಮ ರೀತಿಯಲ್ಲಿ ಸಹಕಾರ ನೀಡಿದ್ದು, ಈ ಬಗ್ಗೆ ನೂತನ ವ್ಯವಸ್ಥಾಪನಾ ಸಮಿತಿ ಸಂತಸ ಹಂಚಿಕೊಂಡಿದೆ. ಸಭೆಯಲ್ಲಿ ಊರಿನ ಪ್ರಮುಖರು ಸೇರಿದಂತೆ ನೂತನ ಸಮಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಗುರುಭ್ಯೋ ನಮಃ. ಎಲೆ ಮಗನೆಡೆ ಆರಾಧನೆ ಮಲ್ತೊಂದು ವತ್ನ ಉಳ್ಳಾಲ್ದಿನ ಸನ್ನಿಧಾನಡು ಭಗವತಿನ ಇಚ್ಛೆ ಪ್ರಕಾರವಾದ ಇತ್ತದ ನೂತನ ಸಮಿತಿ ದಾಖಲು ಈ ಸರ್ತಿ ನಮ್ಮ ದೇವಸ್ಥಾನಕ್ಕೆ ಒಂದು ಎಕರೆ ಇಪ್ಪತ್ತು ಸೆನ್ಸ್ ದಾತೆ ಜಾಗನೆ ಒಂಜಿ ಖಾಸಗಿ ಅದೇ ನಡಿಪಣ ಜಾಗನೆ ನಮ್ಮ ದೇವಸ್ಥಾನಕ್ಕೆ ಅವೇನು ದೆತೊಂಡ್ಬಂದು ಸಮಿತಿ ದಕಲು ನಿರ್ಧಾರ ಮಲ್ತುಲ್ಲೇರು. ಐತ ಉದ್ದೇಶವಾದ ಇನ್ನಿತ ನಮ್ಮ ಊರ್ದಕುಲೇನೆ ಸಾರ್ವಜನಿಕವಾದ ಸಭೆಯಲ್ಲಿ ಎತ್ತದೆ ಅಕುಲ್ನ ಅಭಿಪ್ರಾಯನ ಮಾತ ಕೇಂಡೆ ಮಾತೆರ್ನ ಅಭಿಪ್ರಾಯ ಎಲ್ಲ ಒಂಜಿ ಊರ್ದಕುಲೆಗೆ ಊರ್ದಕುಲ್ನ ಸಹಾಯದಾದ ಅವಡ ಅವು ಮಾತ ಎಂಕುಲು ಮಲ್ಪ ನಿಕುಲು ಮಾತ ಮುಂದುವರಸಾಲೆಂದು ಸಮಿತಿ ದಕುಲೆಗೆ ಅಕುಲು ಅಭಯನ ಮಾತ ಕೊಡ್ತೀರಿ. ಅಂಚ ನನ್ನ ಮೆತ್ತಿಗೆ ಸಾಧಾರಣ ಇಪ್ಪತ್ತ ಎರಡು ಲಕ್ಷದ ಅಂದಾಜಿದಾತೆ ಆ ಭೂಮಿನ ದೇವಸ್ಥಾನಕ್ಕೆ ಅಪ್ಪೆಗೆ ಆ ಭೂಮಿನ ಖರೀದಿ ಮಲ್ಪಣ ಅಂದು ನಮ್ಮ ಮಾತ ನಿರ್ಧಾರ ಮಲ್ತದ. ಅವೇ ಪ್ರಕಾರವಾದ ಎರಡನೇ ವಿಚಾರ ಕೊಡಿಮರತ ವಿಚಾರ ಅವೆಲ್ಲ ಪ್ರಸ್ತಾಪ ಮಲ್ತಂಡೆ. ತೊಂಬತ್ತ ಸಾವಿರದ ಒಂಬೈನೂರ ಐವತ್ತ ಐದನೇ ಇಸವಿದ ಸಮಯಡು ಎಕಡೆ ಲಕ್ಷ್ಮೀನಾರಾಯಣಾಚಾರ್ಯರು ಪಂಡೇರು ಆರ್ನ ಮನೆತನದಕಲು ಪೊಕ್ಕಿದ ಮನೆತನದಕಲು ಧ್ವಜಸ್ತಂಭನ ನಿರ್ಮಾಣ ಮಲ್ತದೆ. ಐಕ ತಾಮ್ರದ ಹೊದಿಕೆನ ಆ ಕಾಲಡು ಅಪನಗ ಆಕುಲ್ನ ಮುಂದ ಇಲ್ಲದ ಮನೆತನದ ಕಡೆ ಅವೇನು ಮಲ್ತಿತ್ತೀರೆ. ಅಂಚನೆ ಆ ಪುದರ್ ವರಿಯೋಡು ಪಣ್ಪಣೊಂಜಿ ಉದ್ದೇಶದಿಯೊಂದು ಪ್ರಕಾರವಾದ ಭಗವತನ ಅನುಗ್ರಹ ನಮಕ್ ಪ್ರಾಪ್ತಿಯೋಡು ಪಣ್ಪಣೊಂಜಿ ಉದ್ದೇಶದಿಯೊಂದು ಪೊಕ್ಕಿ ಲಕ್ಷ್ಮೀನಾರಾಯಣಾಚಾರ್ಯನ ಸಂಸಾರದ ಕುಲು ಮಾತ ಒಟ್ಟು ಸೇರಂದು ಈ ಸರ್ತಿ ನೂತನವಾದ ಒಂಜಿ ಧ್ವಜಸ್ತಂಭನ ಕೊಡಿಮರನ ಮಾತ ನಿರ್ಮಾಣ ಮಲ್ಪಳಂದ ಅಕುಲು ನಿರ್ಧಾರ ಮಲ್ತದೇರೆ. ಆಯ್ಕೆ ಬೋಡಾಯನ ಮರನ್ನ ಮಾತ ನಮ್ಮ ತೂದು ಬೈದ ಮಿತ್ತಿಗೆ ಅವೆನ್ನ ಅಜೀರ್ಣ ಆ ಬೇಲೆನ್ನ ಮಾತ ಮಲ್ಪಣ ಹಿಡ್ದ ಮುಖಾಂತರವಾದ ಅಕುಲೆಗ್ಲ ಭಗವತನ ಅನುಗ್ರಹ ಪ್ರಾಪ್ತಿ ಅವಡೊಂದು ಈ ಮೂಲಕವಾದ ಪಣಂದುಲ್ಲ. ಅವೇ ಪ್ರಕಾರವಾದ ಬೊಕೊಂಜಿ ವಿಚಾರ ಬಣ್ಣಗ ಹೊರಂಗಣಕ್ಕೆ ಶೀಟನ್ನು ಪಾಡೋಣ ಒಂದು ಪ ಒಂಜಿ ಸಂಕಲ್ಪಲ ಉಂಡು. ಸಾಧಾರಣ ನ ಐವತ್ತು ಲಕ್ಷದ ಒಂಜಿ ಪ್ರಾಜೆಕ್ಟ್ ಆ ಬೇಲೆನ್ನ ಊರ್ದಕುಲ ಸಹಕಾರ ಮಲ್ಪುಣ ಅಂದ ನಿರ್ಧಾರ ಮಲ್ತದಂಡ. ಈಗ ಊರ್ದಕುಲ್ನ ಅಭಿಪ್ರಾಯಲ ಸಂಗ್ರಹ ತಂಡು ಮಾತ ಮಲ್ಪುಗ ಅಂದ್ ಬಂಟೇರು. ಆಯ್ನಾತ್ ಬೇಗ ಆ ಬೇಲೆನ್ನ ಮಾತ ಪ್ರಾರಂಭ ಮಲ್ತದೆ. ಈ ಮೂಜಿ ಬೇಲೆನ್ನ ನೂತನ ಸಮಿತಿಯಕುಲ್ನ ನೇತೃತ್ವಡ್ ಪೊರ್ಲುಡು ಆವಡಂದು ಪಣಂದು, ದೇವರನ ಅನುಗ್ರಹ ಎಲೆಮ ಗಣದ ಏನ ಗ್ರಾಮದ ಗ್ರಾಮಸ್ಥರಿಗೆ ಪ್ರಾಪ್ತಿ ಆವಡಂದು ಪಣಂದು ಎನ್ನ ಪಾತ್ರವನ್ನು ಮುಕ್ತಾಯಗೊಳಿಸಾವೆ.
ಈ ಪಂಚದುರ್ಗಾ ಪರಮೇಶ್ವರಿ ದೇವಸ್ಥಾನ ಶ್ರೀ ಕ್ಷೇತ್ರ ಪೂಂಜ ಇಲ್ಲಿಯ ಈ ನೂತನ ವ್ಯವಸ್ಥಾಪನಾ ಸಮಿತಿಯ ಈ ಪ್ರಾರಂಭದ ದಿನಗಳಲ್ಲಿ ಒಂದು ಜಾತ್ರಾ ಮಹೋತ್ಸವವನ್ನು ಕಳೆದು ಮುಂದೆ ಈಗ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟದ ಆಸುಪಾಸಲ್ಲಿ ಇರುವಂಥ ಒಂದು ಭೂ ಖರೀದಿ ಯೋಜನೆಯನ್ನು ಹಾಕಿಕೊಂಡಿದ್ದು, ಪ್ರಸ್ತುತವಾಗಿ ಈಗ ಇವತ್ತು ಸಮಾಲೋಚನಾ ಸಭೆ ಮಾಡಿ ಅಲ್ಲಿ ಒಂದು ಮಹತ್ತರವಾದ ತೀರ್ಮಾನಗಳನ್ನು ತಗೊಂಡು ಭೂ ಖರೀದಿಗೆ ಈ ಗ್ರಾಮಸ್ಥರಿಂದ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಭೂ ಖರೀದಿ ಹಾಗೆ ಧ್ವಜಸ್ತಂಭ ಪೊಕ್ಕಿ ಲಕ್ಷ್ಮೀನಾರಾಯಣಾಚಾರ್ಯ ಫ್ಯಾಮಿಲಿಯವರು ಕೊಡುಗೆಯನ್ನು ನೀಡುತ್ತಾ ಇದ್ದಾರೆ. ಮತ್ತು ಈ ದೇವಸ್ಥಾನದ ಸುತ್ತು ಅಂಗಣಕ್ಕೆ ಮೂರು ಕಡೆಗೆ ಬಾಕಿ ಇರುವಂಥ ಮೇಲ್ಛಾವಣಿ ಇದನ್ನು ಮಾಡುವಂಥ ಈ ಯೋಜನೆಯನ್ನು ಹಾಕಿಕೊಂಡಿದ್ದು, ಈ ಯೋಜನೆಯನ್ನು ಅತ್ಯಂತ ಸುಲಲಿತವಾಗಿ ಮಾಡುವಂತೆ ಈ ಗ್ರಾಮದ ಭಕ್ತ ಎಲಿಯ ಐದು ಮಾಗಣೆಯ ಗ್ರಾಮಸ್ಥರು ಸೇರಿ ನಮಗೆ ಒಳ್ಳೆಯ ಸಹಕಾರವನ್ನು ನೀಡಿದ್ದಾರೆ. ಇದಕ್ಕಾಗಿ ನಾವು ಈ ಗ್ರಾಮಸ್ಥರಿಗೆ ಮತ್ತು ಈ ಎಲಿಯ ಮಾಗಣೆಯ ಎಲ್ಲ ಭಕ್ತಾದಿಗಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.